Hi hello friends, welcome to our channel. ಹೆಂಗದೀರಿ ಎಲ್ಲರೂ? ಇವತ್ತಿನ ವಿಡಿಯೋ ಏನಂದ್ರೆ ನಿಮಗೆ ಇಲ್ಲಿ ನೋಡಿದರೆ ಗೊತ್ತಾಗತ್ತಿರ್ಬೋದು, ಇವತ್ತಿನ ರೆಸಿಪಿ ತೊಗರಿ ಕಾಳು ಸಾರು. ನಾನು ಸಾನು ಇಬ್ಬರು ಕೂಡಿ ತೊಗರಿ ಬಿಡ್ಸಾತೀವಿ. ಬರೀ ಹಂಗಂದ್ರೆ ತೊಗರಿ ಕಾಳು ಸಾರು ಹೆಂಗೆ ಮಾಡೋದು, ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋನು. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ನ ಇದೆ ಫಸ್ಟ್ ಟೈಮ್ ನೋಡೋದಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಬರ್ರಿ ಹಂಗಾರೆ ಈಗ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋನು.
ಇಲ್ಲಿ ರುಬ್ಬಾಕ ನಾನು ಎರಡು ಟೊಮೆಟೊ ತೊಗೊಂಡೇನಿ, ಒಂದು ದೊಡ್ಡ ಸೈಜ್ ಈರುಳ್ಳಿ, ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಚಕ್ಕೆ, ಒಂದು ಎರಡು ಲವಂಗ ತೊಗೊಂಡೇನಿ, ಸ್ವಲ್ಪ ಕಾಯಿ ತೊಗೊಂಡೇನಿ, ಮತ್ತು ಇದು ಸಾಂಬಾರು ಪೌಡರ್. ಇದನ್ನೆಲ್ಲ ನಾವು ಮಿಕ್ಸಿಗೆ ಹಾಕೋಬೇಕು. ಇಲ್ಲಿ ಒಗ್ಗರ್ಣೆಗೆ ಜೀರಿಗೆ, ಸಾಸ್ಮಿ, ಅದ್ರಾಗ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಟೊಮೆಟೊ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೇನಿ, ಕರಿಬೇವ ಮತ್ತು ಎಣ್ಣೆ ಬೇಕು. ಇದು ಒಗ್ಗರ್ಣೆಗೆ. ಏನು ನೋಡ್ರಿ, ನಮ್ಮ ಸಾನು ಆಲೂಗಡ್ಡೆ ಮತ್ತು ಬದ್ನಿಕಾಯಿ ಎರಡು ವಾಶ್ ಮಾಡ್ಕೊತ ಕುಂತಾಳು. ಬಿಡ್ಸಾನು. ಇಲ್ಲಿ ಹಸಿ ತೊಗರಿ ಕಾಳು ತೊಗೊಂಡೇನಿ, ಕಾಯಿ ತೊಗೊಂಡಿದ್ನಿ, ಇದನ್ನೆಲ್ಲ ಬಿಡಿಸಿ ಇಟ್ಕೊಂಡೇನಿ. ಇಲ್ಲಿ ಒಂದು ಆಲೂಗಡ್ಡೆ ಮತ್ತು ಒಂದು ಬದ್ನಿಕಾಯಿ ಕಟ್ ಮಾಡಿ ಇಟ್ಕೊಂಡೇನಿ. ಸಾಲ್ಟು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರ್ಶಿನ ಪುಡಿ.
ಈಗ ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು
ಇದಕ್ಕೆ ನಾನು ಎರಡು ಸ್ಪೂನಷ್ಟು ಸಾಂಬಾರು ಪುಡಿ ಹಾಕೊಳತ್ತೀನಿ. ನೋಡ್ರಿ, ಈಗ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡೇನಿ. ಈಗ ಸಾಂಬಾರು ಮಾಡೋಣ ಬರ್ರಿ. ನೋಡ್ರಿ, ಕುಕ್ಕರ್ಗೆ ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಜೀರಿಗೆ ಸಾಸ್ಮೆ ಹಾಕ್ಕೊಳತ್ತೀನಿ. ಈಗ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದು ಈರುಳ್ಳಿ ಮತ್ತು ಟೊಮೆಟೊ ಹಾಕೊಳತ್ತೇನೆ. ಹಂಗೆ ಕರಿಬೇವು ಹಾಕೊಳತ್ತೇನೆ. ಫ್ರೈ ಮಾಡ್ಕೊಳ್ಳೋಣ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈಗ ಇದು ಫ್ರೈ ಆಗೈತಿ. ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋದ ಒಂದು ಬದ್ನೆಕಾಯಿ ಮತ್ತು ಆಲೂಗಡ್ಡೆ ಹಾಕತ್ತೇನೆ. ಈಗ ಇದಕ್ಕೆ ತೊಗರಿ ಕಾಳು ಹಾಕತ್ತೇನೆ. ಇದನ್ನ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ವಾ ಹಾಂ, ಒಂದೆರಡು ನಿಮಿಷ ಫ್ರೈ ಆಗಲಿ. ಹಾಂ ಸಾನು, ಈಗ ಇದಕ್ಕೆ ರುಬ್ಬಿಟ್ಕೊಂಡಿರೋದು ಮಸಾಲೆ ಹಾಕೊಳತ್ತೇನೆ. ಹಾಂ, ಈಗ ಅದ ಮಿಕ್ಸಿ ಜಾರಿಗೆ ನಾನು ನೀರು ಹಾಕ್ಕೊಂಡ ಸ್ವಲ್ಪ ನೀರು ಹಾಕ್ಕೊಳತ್ತೀನಿ. ಎಷ್ಟು ನೀರು ಬೇಕು ನೋಡಿರಿ ಅಷ್ಟು ನೀರು ಹಾಕೋರಿ. ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಸಾಲ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಕುಕ್ಕರ್ ಬಾಯಿ ಮುಚ್ಚಿ ಕುಕ್ಕರ್ ಬಾಯಿ ಮುಚ್ಚಿ ಮೀಡಿಯಮ್ ಒಳಗೆ ಎರಡು ವಿಸಿಲ್ ಮಾಡಿಕೊಂಡ್ರೆ ಸಾಂಬಾರ ರೆಡಿ ಆಗ್ತೈತಿ. ನೋಡ್ರಿ, ಈಗ ಮಸ್ತ್ ಸಾಂಬಾರ ರೆಡಿ ಆಗೈತಿ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕತ್ತೀನಿ. ಒಂದ್ಸತಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ನೋಡ್ರಿ, ಮಸ್ತ್ ಸಾಂಬಾರ ರೆಡಿ ಆಗೈತಿ. ಇದನ್ನು ಮುದ್ದೆ ಜೊತೆಗೆ, ಚಪಾತಿ, ಅನ್ನ, ಸಾಂಬಾರು ಅದ್ರ ಜೊತೆಗೆ ಬೇಕಾದ್ರೂ ತಿನ್ಬೋದು. Super sambar is ready. ನಿಮ್ಗೆ ಇನ್ನೊಂದು ಸ್ವಲ್ಪ ತಿಳು ಬೇಕಂದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಕುದಿಸ್ಕೊರಿ. ನೋಡಿರಿ, ಮಸ್ತ್ ಸಾಂಬಾರು ಆಗೈತಿ. ಈ ರೆಸಿಪಿ ನಿಮ್ಗೇನಾದರೂ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you for watching. Thank you.